ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಶಿವ ಅಂದರೆ ಮಹಾಶಿವರಾತ್ರಿ ಆಗಿರೋದ್ರಿಂದ ಮಾರ್ನಿಂಗು ನಾನು ರಂಗೋಲಿ ಬಂದ್ಬಿಟ್ಟು ಶಿವಲಿಂಗ ಮತ್ತು ಬಸವಣ್ಣನ ಚಿತ್ರ ಬಿಡಿಸಿದ್ದೆ ನಾನು, ಅಂದರೆ ಹಸುದು. ಸೊ ಅದಾದಮೇಲೆ ನಾವು ಈವ್ನಿಂಗು ಅರಕೆರೆಗೆ ಶಿವನ ಟೆಂಪಲಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಅದಕ್ಕೆ ಮಹಾದ್ವಾರ ನಿರ್ಮಾಣ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಶ್ರೀ ಗಜಾನನ ಮಹಾದ್ವಾರ ಅಂತೇಳಿ ಟೈಟ್ಲ್ ಇದೆ. ಮತ್ತು ಆ ಕಡೆ ಈ ಕಡೆ ಹಾರ್ಸು, ಮಧ್ಯೆ ಶಿವಲಿಂಗ ಇರೋ ಅಂಥದ್ದು. ಸೊ ಈ ಮಹಾಶಿವರಾತ್ರಿ ಏನಕ್ಕಪ್ಪ ಆಚರಿಸ್ತಾರೆ ಅಂತ ಅಂದರೆ, ಪುರಾತನ ಕಾಲದಿಂದನೂ ತುಂಬ ರೀತಿಯಲ್ಲಿ ಕತೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಮತ್ತು ಕತೆಗಳು ನಡೆದಿರೋವು ಕೂಡ, ನೈಜ ಘಟನೆಗಳು ಕೂಡ ಏನೋ ಇದ್ದಾವೆ. ಸೊ ಅದರಲ್ಲಿ ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳ್ತೀನಿ. ಮಹಾಶಿವರಾತ್ರಿ ಅಂತ ಅಂದರೆ ಈ ಅಸುರರು ಮತ್ತು ದೇವಾನುದೇವತೆಗಳು ಅಮೃತ ಪಡ್ಕೊಬೇಕು ಅಂತೇಳಿ ಸರೋವರದಲ್ಲಿ ಇಳಿತಾರೆ. ಸೊ ಅಲ್ಲಿ ಮಂಥನದಲ್ಲಿ ಅಮೃತ ಸಿಗೋದಕ್ಕಿಂತ ಮುಂಚೆಯೇ ಹಾಲಾಹಲ ಬರುತ್ತೆ, ಮೀನ್ಸು ವಿಷ ಬರುತ್ತೆ. ಆ ವಿಷನ ಸೊ ಇಡೀ ದೈವಕುಲ ಆಗಿರ್ಬೋದು, ಅದನ್ನು ಉಳಿಸೋಕ್ಕೋಸ್ಕರ ಸಾಕ್ಷಾತ್ ಪರಮೇಶ್ವರನೇ ಆ ಒಂದು ವಿಷನ ತೆಗೆದುಕೊಳ್ತಾರೆ. ಅವರು ಅದನ್ನು ಸೇವನೆ ಮಾಡ್ತಾರೆ. ಏಕೆಂದರೆ ಇಡೀ ಪ್ರಪಂಚ ಉಳಿಸ್ಬೇಕು ಅಂತೇಳಿ ಅವರು ವಿಷನ ತೆಗೆದುಕೊಳ್ತಾರೆ. ಸೊ ಹಾಗಾಗಿ ಆ ಒಂದು ವಿಷ ಅವ್ರ ಗಂಟಲಲ್ಲೇ ಉಳಿಯತ್ತೆ. ಏಕೆಂದರೆ ಪಾರ್ವತಿ ಬರ್ತಾಳೆ, ಪಾರ್ವತಿ ಬಂದ್ಬಿಟ್ಟು ಗಂಟ್ಲನ್ನೇ ಇಟ್ಕೊತಾಳೆ. ಅಂದರೆ ತನ್ನ ಪತಿಗೆ ತೊಂದರೆ ಆಗಬಾರ್ದು ಅಂತ ಅವಳು ಗಂಟ್ಲನ್ನೇ ಇಟ್ಕೊಂಡು ಅದು ಅವ್ರ ದೇಹಕ್ಕೆ ಹೋಗ್ದೇ ಆ ಗಂಟ್ಲಲ್ಲೇ ನಿಲ್ಲತ್ತೆ ವಿಷ. ಸೊ ಹಾಗಾಗಿ ಅವನಿಗೆ ನೀಲಕಂಠೇಶ್ವರ ಅಂತ ಹೆಸರೇ ಬಂದ್ಬಿಡತ್ತೆ. ಸೊ ಹಾಗಾಗಿ ಪಾರ್ವತಿ ಪರಮೇಶ್ವರರು ಅವತ್ತು ಇಡೀ ದಿನ ಮಲಗಬಾರ್ದು ಅಂತೇಳಿ ಎಲ್ಲ ದೇವಾನು ದೇವತೆಗಳು ಸೇರಿ ಭಜನೆ ಪೂಜೆ ಪುನಸ್ಕಾರ ಅಂತೇಳಿ ಎಚ್ಚರವಾಗಿ ಇರುವಂಥದ್ದು. ಸೊ ಅದಕ್ಕೆ ಅದನ್ನು ನಾವು ಮಹಾಶಿವರಾತ್ರಿ ಅಂತೇಳಿ ಒಂದು ದೊಡ್ಡ ಹಬ್ಬವಾಗಿ ಉಳಿದಿದೆ ಅಂತಲೇ ಹೇಳ್ಬೋದು. ಇದು ನನ್ನ ಒಂದು ನಂಬಿಕೆ, ನಾನು ಕೇಳ್ಕೊಬಂದಿರೋ ಒಂದು ಕತೆ, ಒಂದು ಚಿಕ್ಕದಾಗಿ ಹೇಳಿದ್ದೀನಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ನಾವು ಅಂತೂ ಇಂತೂ ಶಿವಾಲಯ ದೇವಸ್ಥಾನಕ್ಕೆ ಹೋದ್ವಿ. ಶಿವನ ದೇವಸ್ಥಾನಕ್ಕೆ ತುಂಬಾ ಕ್ರೌಡ್ ಇತ್ತು ಮಾತ್ರ, ಸಖತ್ ಕ್ರೌಡ್ ಅಂದರೆ ಸಖತ್ ಕ್ರೌಡು. ಸೊ ಏಕೆಂದರೆ ನನಗೆ ಶಿವನ ದೇವಸ್ಥಾನದ ಫೋಟೋ ನನಗೆ ಸಿಗಲಿಲ್ಲ, ಏಕೆಂದರೆ ಸಖತ್ ಕ್ರೌಡ್ ಇರೋದ್ರಿಂದ ಫೋಟೋ ವೀಡಿಯೋ ಅಲೌಡ್ ಇಲ್ಲ ಅಂತ ಹೇಳಿದರು. ಸೊ ನಾನು ತೆಗೆದು ಕೊಡ್ಲಿಕ್ಕೆ ಆಗಲಿಲ್ಲ. ಸೊ ಅದು ಹೊರಗಡೆ ಬಂದರೆ ಇದೊಂದು ದೊಡ್ಡ ಶಿವ ಬೃಹತ್ ಆಕಾರದ ಒಂದು ಶಿವದ ಪ್ರತಿಮೆ ಇದೆ. ತುಂಬಾ ಸಖತ್ ಎಕ್ಸಲೆಂಟ್ ಮತ್ತು ಎಲಿಗೆಂಟ್ ಅಂತಲೇ ಹೇಳ್ಬೋದು. ನೀವು ಯಾರಾದರೂ ಈ ಥರದೊಂದು ಶಿವನ ನೋಡಬೇಕು ಅಂತ ಅನಿಸಿದರೆ ಸೊ ಅರಕೆರೆಗೆ ಹೋಗಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಸಖತ್ತಾಗಿದೆ, ಮನಸ್ಸಿಗೂ ನೆಮ್ಮದಿ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಈ ಮಾರ್ನಿಂಗ್ ಮತ್ತು ನಾನು ಗುರುವಾರ ಮಾರ್ನಿಂಗು ಶಿವನ ಒಂದು ಆ ರಂಗೋಲಿ ಬಿಟ್ಟಿದ್ದೆ. ಅದಾದಮೇಲೆ ನನ್ನ ನಾದಿನಿ ಮತ್ತು ನಾನು ಮತ್ತೆ ನನಗೆ ಆ ದೇವಸ್ಥಾನಕ್ಕೆ ಹೋಗೋ ಅದೃಷ್ಟ ಸಿಕ್ತು ನನ್ನ ನಾದಿನಿಯಿಂದ. ಸೊ ಅವರು ನಾನು ಮಾರ್ನಿಂಗು ಮತ್ತೆ ಒಂದು ಟ್ವೆಲ್ ಓ ಕ್ಲಾಕ್ ಹಂಗೆ ಹೋಗಿದ್ವಿ. ನೋಡ್ತಾ ಇರ್ಬೋದು, ಇದೇ ಶಿವನ ಟೆಂಪಲು. ಸೊ ತುಂಬ ಚೆನ್ನಾಗಿ ಅಲಂಕೃತವಾಗಿತ್ತು, ಸಕ್ಕತ್ತಾಗಿತ್ತು. ಆಮೇಲೆ ಈ ದೇವಸ್ಥಾನದ ಹಿಂದೆ ಹೊಳೆ ಇದೆ, ತುಂಗಭದ್ರೆ ಹೊಳೆ. ಆ ವಿಡಿಯೋದಲ್ಲಿ ಬರುತ್ತೆ ನೋಡಿ. ಸೊ ಈ ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಏನು ಮಾಡಬೇಕು ಅಂತ ಗೊತ್ತಿದೆಯಲ್ಲ, like, comment and share, subscribe. Okay, bye, take care.